ಅಯ್ಯೋ, ಎಂತ ಕನ್ಸು ಬಿದ್ದಿತ್ತು. ಆದಷ್ಟು ಬೇಗ ಆ ಕನ್ಸು ನಿಜ ಆಗೇ ಆಯ್ತದೆ, ನಂಗೆ ಗೊತ್ತು. ಇಲ್ಲೇ ಅಲ್ವಾ ಆಗ್ದಿತ್ತು, ಸಿಗ್ತಾನೆ ಇಲ್ವಲ್ಲ? ಕನ್ಸಲ್ಲಿ ಇದೇ ಜಾಗದಲ್ಲಲ್ವಾ ಸಿಕ್ಕಿದ್ದು? ಇಲ್ಲೇನೋ ಬೇರೆ ತಾವ ಹಾಳೆ ಮರ್ತೆ ಹೋಯ್ತಲ್ಲ ಅರ್ಧ ಕನ್ಸು. ಇರ್ಲಿ, ಅದೆಷ್ಟಾದ್ರೂ ಕಷ್ಟ ಆಗ್ಲಿ, ಎಷ್ಟೊತ್ತಾದ್ರೂ ಆಗ್ಲಿ, ಹುಡ್ಕೇ ಹುಡುಕ್ತೀನಿ. ಸಿಗೋ ಗಂಟ ಬಿಡಕ್ಕಿಲ್ಲ. ಆ ಕನ್ಸನ್ನ ನೆನ್ಸ್ಕೊಂಡ್ರೆ ಯಪ್ಪ, ನಿಜವಾಗ್ಲೂ ಹಂಗೆಲ್ಲ ಆಗೇ ಆಯ್ತದೆ. ನಾನು ಮಹಾರಾಣಿ ಥರ ಇದ್ದೇ ಇರ್ತೀನಿ. ಈ ನಮ್ಮನೆ ಮೂದೇವಿ ನೋಡು, ಬಾಂದ್ರೆ ಬರ್ನಿಲ್ಲ. ಈ ಕಡೆ ನಾನು ಆಗ್ದಿದ್ರೆ ಆ ಕಡೆ ಅವನಾಗಿರ್ಬೋದಿತ್ತು. ಆಗ ಸ್ವಲ್ಪ ಬೇಗ ಕೆಲಸ ಆಯ್ತಿತ್ತು. ನನಗೊಂಚೂರು ನಂಬಿಕೆನೇ ಇಲ್ಲ ಚಿನ್ನ ಸಿಗ್ತದೆ ಅಂತ. ಚಿನ್ನದ ಮಡಕೆ ತಕೊಂಡಾಗ ಅವ್ನ್ ಮುಂದೆ ಇಡ್ತೀನಿ, ಅವಾಗ ಗೊತ್ತಾಯ್ತದೆ. ಅವಾಗ ಮಾಡ್ತೀನಿ ಅವನಿಗೆ. ದೇವ್ರೇ, ಬೇಗ ಸಿಕ್ಬಿಟ್ರೆ ಸಾಕು, ಆಲೆ ಬೆಳಕಾಗ್ಬಿಟ್ಟದೆ. ಅದೇ ಭೂತ ಅದೇ ಅಂತಾರೆ, ಏನು ಇಲ್ಲಕ್ಕೆ ಇಲ್ಲಪ್ಪ, ಸುಮ್ಮನೆ ಸುಳ್ಳು ಸುದ್ದಿ ಹಬ್ಸಿರೋದು. ಚಿನ್ನ ಅದೆಲ್ಲ ಯಾರು ತಗೋಬಾರ್ದು ಅಂತ. ಆದ್ರೆ ನಾನು ಬಿಟ್ಬಿಟ್ಟನ? ಚಿನ್ನ ಹುಡ್ಕೆ ಹುಡುಕ್ತೀನಿ, ಸುಮ್ಮನೆ ಬಿಡೋ ಮಾತೇ ಇಲ್ಲ. ಎಲ್ಲಾಗ್ಯದು ಅಗ್ದಿ ಅಗ್ದಿ ಸುಸ್ತಾಗೋಯ್ತು. ಇರ್ಲಿ ಬಿಡು, ಅಷ್ಟೆಲ್ಲ ಸಿಗ್ಬೇಕಾದ್ರೆ ಕಷ್ಟಪಡ್ನೇ ಬೇಕಲ್ವಾ? ಎಷ್ಟಾರು ಕಷ್ಟ ಆಗ್ಲಿ, ಮನೆಗೊಂದು ಮಡಕೆ ಚಿನ್ನಕ್ಕೆ ತಗೊಂಡೇ ಹೋಗ್ಬೇಕು ನಾನು. ದೇವ್ರೇ, ಇಲ್ಲಾದ್ರೂ ಸಿಕ್ಬಿಟ್ರೆ ಸಾಕು. ನನಗೂ ಅಗ್ದಿ ಅಗ್ದಿ ಸಾಕಾಯ್ತು. ಸಿ ಆಳು ಕಾಗ್ಯದ, ಇನ್ನ ಆಳ್ದಲ್ಲಿ ಇರ್ತದೆ ಅಲ್ವಾ? ಇದೇನಿದು ಸೌಂಡು? ಇಲ್ಲೇನೋ ಚಿನ್ನ ಇದ್ದದ, ಹಾಗದ್ ನೋಡದ. ಯಪ್ಪ ಅಯ್ಯಪ್ಪ, ಏನಿದು ಸೌಂಡು? ಅಯ್ಯೋ, ಭಯ ಆಯ್ತದಲ್ಲಪ್ಪ. ಅಯ್ಯೇ, ಯಾರು ನೀನು? ತುಂಬಾ ತುಂಬಾ thanks. ಅಯ್ಯೋ, ಯಾರೇನು ದೆವ್ವನ? ದೆವ್ವ ಅಲ್ಲ, ನಿಮ್ಮ ತಾತನ. ಒಳಗೆ ಮನ್ಗಿ ಮನ್ಗಿ ಮೈ ಕೈ ಎಲ್ಲ ನೋವು ಬಂದ್ಬಿಟ್ಟಿತ್ತು. ಹಂಗೋ ನಾನು ಬನ್ಸಿರೋ ಪೆಟ್ಟಿಗೆನ ಒಡೆದು ಸ್ವಾತಂತ್ರ್ಯ ಕೊಟ್ಬಿಟ್ಟೆ ನೀನು. Thanks thanks. ತುಂಬ ದಿನ ಆಗಿತ್ತು, ಯಾರೋ ನನಗೆ ಬಿಡುಗಡೆ ಕೊಟ್ಟಿಲ್ಲ. ನೀನು ನನಗೆ ಬಿಡುಗಡೆ ಕೊಟ್ಬಿಟ್ಟೆ ಬಿಡು. ನನ್ನ ಎಲ್ಲ ಸೇರಿ ಬಂಧಿಸ್ಬಿಟ್ಟಿದ್ರು, ಕೈ ಕಾಲು ಕಟ್ಟಾಕ್ಬಿಟ್ಟಿದ್ರು. ಈಗ ನೀನು ಬಿಡುಗಡೆ ಕೊಟ್ಟಿದ್ದಿ, ಸ್ವತಂತ್ರ ಕೊಟ್ಟಿದ್ದಿ. Thanks thanks. ಹಾಂ, ನಮ್ಮ ಹುಡುಗಿ ನೋಡಬೇಕು. ಹುಡುಗಿ? ಹ್ಞೂ, ಅಣ್ಣ ನಮ್ಮ ಹುಡುಗಿನ ಸಾಯಿಸ್ಬಿಟ್ಟು ಬ್ಯಾರೆ ಬೇರೆ ಕಡೆ ಕೂತಾಕ್ಬಿಟ್ರು. ಅಣ್ಣು ಬಂಸಿದ್ರು, ನನ್ನ ಬಂಸಿದ್ರು. ನೀನು ನನಗೆ ಬಿಡುಗಡೆ ಕೊಟ್ಟೆ. ನಮ್ಮ ಹುಡುಗಿ ಹುಡುಕ್ಬೇಕು ನಾನು. Thanks thanks. ಅಯ್ಯೋ, ಏನು ಮಾಡೋದಪ್ಪ ನಾನು? ಏನು ಮಾಡಿಲ್ಲ ಕಣ್ಬಿಡು, ಸರಿಯಾಗೇ ಮಾಡಿದ್ದಿ. ನನ್ನ ಸತ್ಯ 10 ವರ್ಷ ಆಯಿತು. ಅಲ್ಲಿ ಬಂದ್ಸಾಕ್ಬಿಟ್ಟಿದ್ರು. ನನಗೆ ಭಾರಿ ಕೆಲಸ ಅದೇ, ನಾನು ಕೆಲಸ ಮುಗಿಸ್ಬೇಕು. ಬರ್ತೀನಿ, ಬರೋಣ? ಟಾಟಾ, ಬಾಯ್ ಬಾಯ್. Thanks thanks ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕೆ. ಬರ್ತೀನಿ, ಆಮೇಲೆ ಹುಡುಗಿನ ಹುಡುಕ್ಬೇಕು ಎಲ್ಲಿದ್ದಾಳು ಅಂತ. ಬಾಯ್ ಬಾಯ್, ಟಾಟಾ. ಅಯ್ಯಯ್ಯಪ್ಪ, ಚಿನ್ನ ಸಿಗ್ತದೆ ಅಂತ ಆಸೆ ಮಾಡ್ಬಾಗಿದ್ರೆ ದೆವ್ವ ಸಿಕ್ಬಿಡ್ತಲ್ಲಪ್ಪ. ಕಟ್ಟಾಕಿರೋ ದೆವ್ವಕ್ಕೆ ನಾನು ಬಿಡುಗಡೆ ಕೊಟ್ಬಿಟ್ಟ. ಅಯ್ಯಪ್ಪ, ಮೊದಲಿಂದ ಜಾಗ ಖಾಲಿ ಮಾಡ್ಬೇಕು. ಮುಗೀತು ನನ್ನ ಕತೆ.
ಏನಪ್ಪ ಮಾಡೋದು? ದೆವ್ವ ನನ್ನ ಜೊತೆನೆ ಮಾತಾಡ್ಬಿಡ್ತಲ್ಲ. ಆ ದೆವ್ವ ನಾನೇ ಬಿಟ್ಬಿಟ್ನಲ್ಲ. ಅದೇನೋ ನನ್ನ ಹುಡುಕ ಬಂದ್ಬಿಟ್ರಿ ಏನಪ್ಪ ಮಾಡೋದು? ದೆವ್ವ ಜೊತೆ ನಾನು ಮಾತಾಡ್ದ. ಅಯ್ಯೋ ಅಯ್ಯೋ, ಚಳಿ ಜ್ವರ ಬಂದಂಗೆ ಆಯ್ತದಲ್ಲಪ್ಪ. ಏನಪ್ಪ ಮಾಡೋದು? ಥು, ಚಿನ್ನ ಸಿಗ್ತದೆ ಅಂತ ಹೋದ್ರೆ ದೆವ್ವ ಸಿಕ್ತಲ್ಲಪ್ಪ. ಈ ಆಳ್ಕರೆ ಇನ್ನೂ ಬಂದಿದ್ದಾನೆ ಹೆಂಗೆ? ಅಯ್ಯಪ್ಪ, ಹೆಂಗಿತ್ತು ದೆವ್ವ? ಬೆಳ್ಳಿಗೆ ಇತ್ತು. ಅಮ್ಮ.
ಲೇ, ಇದ್ಯಾಕ್ಲೆ ಗೌರಿ, ಇದ್ಯಾಕೆ ಹಿಂಗೆ ಕಂಬಳಿ ಹೊಸ್ಕೊ ಕೂತಿದ್ದಿ? ಏನಾಯ್ತು? ಎಲ್ಲ ಚಿನ್ನ ಚಿನ್ನ ತತ್ತೀನಿ, ಒಂದು ಮಡಕೆ ಚಿನ್ನ ತತ್ತೀನಿ, ಹಂಗೆ ಹಿಂಗೆ ಅಂತ ಹೋದೆ. <laughs> ಎಲ್ಲಲೇ ಚಿನ್ನ?
ಥು, ಆಯ ಮುಚ್ಕೊಂಡು ಹೋದ್ರೆ ಸರಿ. ನನ್ನ ಕಷ್ಟ ನನಗೆ ಇಲ್ಲಿ ಬಂದವನಿಲ್ಲಿ.
ಹೇಳ್ದೆ ತಾನೇ ಹೋಗ್ಬೇಡ ಅಂತ, ಏನಾರು ನೋಡಿ ಎದ್ರುಕಂಡ <laughs> ಅದಕ್ಕೆ ಹೆಂಗೆ ಕೂತಿದ್ಯಾ?
ಸರಿ, ಏನ್ ಗೊತ್ತಾ, ಅದೇ ನಾನು ಒಂದ್ ಚಿನ್ನ ಸಿಗ್ತದೆ ಅಂದ್ಬಿಟ್ಟು ಎಲ್ಲ ಕಡೆ ಬಗ್ಗಿತೆ ಅದ್ನ. ಅದೇನೋ ಗೊತ್ತಿಲ್ಲ, ಒಂದ್ ಕಡೆ ಆಳವಾಗಿ ಬಗ್ದೆ, ಏನೋ ಸೌಂಡ್ ಆಯ್ತು ಡಬ್ಬ ಥರ. ಆ ಡಬ್ಬದೊಳಗೆ ಚಿನ್ನ ಗಿನ್ನ ಇರ್ಬೋದು ಅಂತ ಅದಕ್ಕೆ ಜೋರಾಗಿ ಹೊಡೆದ್ನ. ಏನೋ ಒಂಥರ ಸೌಂಡ್ ಬಂತು.
ಹಾಂ, ಎಲ್ಲಿ ಹೇಳ್ತಿದ್ದಿ?
ಉಂಕನ್ ಮರೆಯ. ಅವಾಗ ನಾನು ಇದೇನಪ್ಪ ಸೌಂಡು ಅಂತ ನೋಡಿದ್ರೆ ಏನ್ ಕೈಯೂ ಇಲ್ಲ ಕಾಲು ಇಲ್ಲ, ಬೆಳ್ಳಗೆ ಅಷ್ಟು ಅಪ್ಪ ಬಂದು ನಿಂತ್ಕೊಬಿಡ್ತು.
ಹಾಂ, ಇದೇನ್ಲೇ ಹೇಳ್ತಿದ್ದಿ? ಸುಳ್ಗಿಲೆ ಹೇಳ್ತಿಲ್ಲ ತಾನೇ?
ನಿಂತಿತ್ತಿ ಮಾಡ, ನಾನು ಯಾಕೋ ಸುಳ್ಳು ಹೇಳನೆ? ನಿಜವಾಲುವೆ ಬೆಳ್ಳಿಗೆ ಎಷ್ಟು ಅಪ್ಪ ನಿಂತ್ಕೊತು. ನನಗೆ ಜೀವನ ಹೊಡೆದೋಯ್ತು. ಬಂದ್ಬಿಟ್ಟು ಇಷ್ಟು ವರ್ಷದಿಂದ ನಂಗೆ ಕೂಡಾಕಿದ್ರು ಕಟ್ಟಾಕಿದ್ರು, ನೀನು ನನಗೆ ಬಿಡುಗಡೆ ಕೊಟ್ಟೆ, ನೀನು ನಂಗೆ ಸ್ವತಂತ್ರ ಕೊಟ್ಟೆ, ನಾನು ಬೇರೆ ದೇವನ್ ಹುಡುಕ್ಬೇಕು ಅನ್ಕೊಂಡು ಹೊಂಟೋಯ್ತು. Thanks thanks, ಬಾಯ್ ಟಾಟಾ ಅಂತ ಎಲ್ಲ ಅಂದ್ಬಿಟ್ಟು ಹೋಯ್ತು.
ಯಪ್ಪ, ಏನ್ಲೇ ಹೇಳ್ತಿದ್ದಿ ನೀನು? ದೆವ್ವ ನಾನು ಹೇಳ್ದೆ ತಾನೇ ಮುಂದೆ ನಿನ್ಗೆ ಹೋಗ್ಬೇಡ ಅಂತ. ಎದ್ರದೊಳ ಎಷ್ಟು ಹೇಳಿದ್ರು ಕೇಳಕ್ಕಿವಲ್ಲ ನೀನು. ಚಿನ್ನ ಸಿಗ್ತದೆ ಚಿನ್ನ ಸಿಗ್ತದೆ ಅಂತ ನೋಡೀಗ ನೀನೇ ಅದಕ್ಕೆ ಬಿಡುಗಡೆ ಕೊಟ್ಟಿದ್ದಿ, ನಿನ್ನೆ ಹುಡುಕ ಬತ್ತೆ, ಸುಮ್ಮನಿರು.
ನೀನು ಹೆಣವಾಗ ನನ್ಗೆ ಎದುರಿಸ್ಬೇಡ, ಸುಮ್ಮನೆ ಮೊದಲು ಎದ್ರಕೊಂಡು ಚಳಿ ಜ್ವರ ಬಂದು ನಡುತ್ತಾನೆ.
ಬೇಡ ಬೇಡ ಅಂದ್ರೆ ನಾನು ಮಾತು ಕೇಳಕ್ಕಿಲ್ಲ. ಈಗ ನೋಡು ಎಷ್ಟು ಪಡ್ಕೊಂಡೆ ಅಲ್ಲಿ ದೆವ್ವ ಅದೇ ಭೂತ ಅದೇ, ಆ ಕಡೆಗೆ ಹೋಗ್ಬೇಡ ಅಂತ. ಅವಳು ಚಿನ್ನ ಅದೇ ಅನ್ಬಿಟ್ಲಂತೆ, ಇವಳು ಹೊಂಟೋದ್ಲಂತೆ. ಅನ್ಭವ್ಸು ಅನ್ಭವ್ಸು, ಈಗ ದೆವ್ವ ಬಂದು ನಿನ್ನ ಹಿಡ್ಕತ್ತದೆ, ಅನ್ಭವ್ಸು. ಚಿನ್ನ ಅಂತ ಹೋದಿ, ಚಿನ್ನ ಅಂತ 5 ಗಂಟೆ ರಾತ್ರಿಗೆ ಎದ್ದಿ ಆ ಥರ ಹೊತ್ತೆ ಯಾರು ಆ ಕಡೆ ತಿರುಗಿ ನೋಡಕ್ಕಿಲ್ಲ. ಒಬ್ಳೆ ಹೋಗಿ ಇಂಥ ಕೆಲಸ ಮಾಡಿದ್ಯಲ್ಲ ನೀನು. ದೆವ್ವ ಮಾತ್ರ ನಿನ್ನ ಸುಮ್ಮನೆ ಬಿಡಿಕ್ಲ ಬಿಡು. ಯಪ್ಪ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಸದ್ಯ ನಾನು ಬರ್ದಿರೋದೇ ಒಳ್ಳೇದಾಯ್ತು. ನಿನ್ನ ಜೊತೆ ಬಂದಿದ್ರೆ ಅಷ್ಟೇ, ನಾನು ಸೊಳ್ಳೆ ಜ್ವರ ಬಂದು ಮನಿಕೋಬೇಕಾಗೋದು.
ಈಗ ಏನು ಮಾಡೋದು ಮರೆಯ? ನನ್ಗೆ ಯಾಕೋ ಭಯ ಆಯ್ತದೆ. ಆಳ್ಗರೆಗಳೊಂದು ಸುಮ್ಮನಿರ್ದಾನೆ ಅಂತ ಕೆಲಸ ಮಾಡ್ಕೊಬಿಟ್ಟು ನಾನು ಆ ದೇವ್ರ ಜೊತೆ ಬೇರೆ ಮಾತಾಡ್ಬಿಟ್ಟೆ. ಅದು ನನ್ನ ಜೊತೆ ಚೆನ್ನಾಗೇ ಮಾತಾಡ್ತು. ನನಗೆ ಬಿಡುಗಡೆ ಕೊಟ್ಟಿದ್ದಿ thanks ಅಂತ ಅಂತು. ನನಗೆ ಏನು ಮಾಡಕ್ಕಿಲ್ಲ ಅಲ್ವಾ ಅದು? ಅದಿನ್ನು ಕಣ್ಣಲ್ಲಿ ಕಟ್ತಂಗದೆ. ನನಗೆ ಯಾಕೋ ಭಯ ಆಯ್ತದೆ. ಏನು ಮಾಡೋದು ಮರೆಯ?
ಏನು ಮಾಡೋದು ಅಂದರೆ ಆಗಲೇ ಹೇಳ್ದೆ ತಾನೆ, ಯಾಕೆ ಕೇಳಲಿಲ್ಲ ನನ್ನ ಮಾತಾ? ಅನ್ಭವ್ಸೀಗ. ಈಗ ಏನು ಮಾಡೋದು ಅಂತಿದ್ದೀನಿ ನಾನು? ಆಗಲೇ ಹೇಳಿಲ್ವಾ? ಕೇಳ್ದೆ ನನ್ನ ಮಾತಾ? ನಿನ್ನಿಂದ ನಮಗೂ ನೆಮ್ಮದಿ ಇಲ್ಲ.
ಏ ಇಲ್ಲ ತನ್ ಸುಮ್ಮನಿರು. ಅದು ಅದೇನೋ ಇನ್ನೊಂದು ದೆವ್ವ ನೋಡಿಕೊಂಡು ಹೋಯ್ತು. ಇಲ್ಲಿಗೆ ಯಾಕೆ ಬಂದದದು? ಬರೀಕ್ಲಕ್ಕ ಸುಮ್ಮನಿರು.
ನನಗಂತೂ ಅದು ನೋಡ್ದಾಗಿಂದ ಕೈ ಕಾಲ ಆಡ್ತಾನ, ಗಡಗಡ ನಡ್ತಾ ಕೂತಾನಿ. ಜ್ವರನೂ ಬಂದ್ಬಿಟ್ಟವೆ. ಹೋಗನ್ ಮಾತ್ರೆನಾರು ತರೋಗು. ನನಗೆ ಆಚೆಗೆ ಹೋಗಕ್ಕೆ ಆಯ್ತಲ್ಲ. ಅಲ್ಲೇ ಹೊಸಿ ಹೊತ್ತಿಗೆ ಹಣ ತಪ್ಪಿದೋಗಿದೆ. ಎದ್ದ ತಕ್ಷಣ ಎದ್ದು ಬಿದ್ದು ಓಡ್ ಬಂದು ಕೂತೀನಿ. ಈ ಜಾಗ ಬಿಟ್ಟು ನಂಗೆ ಅಲ್ಲಾಡಕ್ಕಾಯ್ತಲ್ಲ. ಎದ್ ಮಾತಾಡಿರೋದೇ ನನಗೆ ಕೇಳಿಸ್ತದೆ. ಏನ್ ಮಾಡೋದೀಗ?
ಏನಾರು ಮಾಡ್ಕೊಂಡು ನನಗೇನು ಅಪ್ಪ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ.
ಹೋಗೋನ್ ಮಾತನಾರು ತರೋಗು. ಜರ ಜರ ನಾನು ನಡುಗ್ತಾನೆ ಇಲ್ಲಿ, ನೀನಿನ್ ಮಾತಾಡ್ತಾ ನಿಂತಿರುವೆ.
ನೀನು ಮಾಡೋದೆಲ್ಲ ಬರೀ ತರಲೆ ಕೆಲಸನೇ.
ಅಯ್ಯೋ ದೇವ್ರೇ, ಏನಪ್ಪ ಹಿಂಗ್ ಮಾಡ್ಬಿಟ್ಟೆ? ಚಿನ್ನ ಸಿಗ್ತದೆ ಅಂತ ಹೋದ್ರೆ ದೆವ್ವ ಸಿಕ್ಬಿಡ್ತದಪ್ಪ. ಯಾರು ಯಾರು? ಅಯ್ಯೋ ದೇವ್ರೇ, ಬರೀ ಆ ದೆವ್ವದ ವಾಯ್ಸ್ ಕೇಳಿಸ್ತದಲ್ಲ ನನಗೆ. ಏನಪ್ಪ ಮಾಡೋದೀಗ? ಆ ದೆವ್ವಕ್ಕೆ ನಮ್ಮ ಮನೆ ಗೊತ್ತಾಗ್ದಾರ ಸಾಕು, ಈ ಕಡೆಗೆ ಬರ್ದಾರ ಸಾಕು. ಆದ್ರೂ ಅದ್ರ ವಾಯ್ಸ್ ಯಾವ್ದು ಮಾತಾಡಿರೋದೇ ಗುಯಿ ಅಂತ ಅದಕ್ಕೆ ಇಲ್ಲಿ ಸರಿ ಜರ ಬಂದ್ ನಡ್ತಾ ಕೂತೀನಿ. ಏನಪ್ಪ ಮಾಡೋದು? ಎಂತ ಕೆಲಸ ಆಗೋಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.